ಎಲ್ರಿಗೂ ನಮಸ್ಕಾರ. Not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಎಪಿಸೋಡಲ್ಲಿ ನಾರಿನಾಂಶದಿಂದ ಭರಿತವಾದ ಒಂದು ಸೂಪರ್ ಟೇಸ್ಟಿ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಯಾವ ರೀತಿ ಮಾಡೋದು ಎಂಬುದಾಗಿ ನೋಡುವ. ಅರ್ಧ ಕಪ್ನಷ್ಟು ರಾಗಿಯನ್ನು ತೆಗೆದುಕೊಂಡಿದ್ದೇನೆ. ಅರ್ಧ ಕಪ್ನಷ್ಟು ಹೆಸರು. ರಾಗಿಯಲ್ಲಿ ಕಸಕಡ್ಡಿ ಇರುವುದರಿಂದ ಇದನ್ನು ಚೆನ್ನಾಗಿ 3-4 ಬಾರಿ ಆದರೂ ನೀರು ಹಾಕಿ ತೊಳೆದುಕೊಳ್ಳುವ. 8 ಗಂಟೆಯಾದರೂ ಇದನ್ನು ನೆನೆಸಬೇಕಾಗ್ತದೆ. ನೋಡಿ, ಇದು 8 ಗಂಟೆಗಳ ನಂತರ ನೆನೆದು ಹೇಗೆ ಆಗಿದೆ ನೋಡಿ. ಇದಕ್ಕೆ ಮುಷ್ಟಿಯಷ್ಟು ತೆಂಗಿನಕಾಯಿ ತುರಿ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಗರಿಯಷ್ಟು ಕರಿಬೇವಿನ ಎಸಳು, 2 ಒಣಮೆಣಸಿನಕಾಯಿ ಇಷ್ಟನ್ನು ಹಾಕಿ ಈಗ ನಯ ಮಿಕ್ಸಿಗೆ ಹಾಕಿ ರುಬ್ಬುವ. ರುಬ್ಬುವಾಗ ನಾನೊಂದು 1 ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳಿ. ಕಾಯಿ ತುರಿ ತೆಗೆದುಕೊಂಡಿದ್ದೇನೆ. ನಮಗೆ ಖಾರಕ್ಕೆ ಅನುಸಾರವಾಗಿ ಹಸಿಮೆಣಸು, ಸಣ್ಣ ತುಂಡು ಶುಂಠಿ, ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಗೂ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಚಟ್ನಿಯನ್ನು ರುಬ್ಬುವ. ಹಿಟ್ಟು ರೆಡಿಯಾಗಿದೆ. ಈಗ ದೋಸೆ ತೆಗೆಯುವ. ತುಂಬ ಕ್ರಿಸ್ಪಿಯಾಗಿ ದೋಸೆ ಬರ್ತಾ ಇದೆ ನೋಡಿ ಫ್ರೆಂಡ್ಸ್.
ರೆಸಿಪೀಸನ್ನು ಟ್ರೈ ಮಾಡಿ ಹಾಗೂ ಶೇರ್ ಮಾಡಲು ಮಾತ್ರ ಮರೆಯದಿರಿ ಫ್ರೆಂಡ್ಸ್. ಎಲ್ರಿಗೂ ಧನ್ಯವಾದಗಳು.